ಹಲವು ಭಗೀರಥರು ಇಲ್ಲಿ ಆಗಿ ಹೋಗಿದ್ದಾರೆ, ಹಲವು ಭಗೀರಥರು ಇದ್ದಾರೆ. ಅಂಥ ಭಗೀರಥರು ಒಬ್ರು ಜಯಪ್ರಕಾಶ್ ಗೌಡರು ಅಂತ ಹೇಳಿದ್ರೆ ಉತ್ಪ್ರೇಕ್ಷೆ ಆಗಲಾರದು. ಆ ಮಟ್ಟಿಗೆ ಹಿಡಿದ ಕೆಲಸವನ್ನು ಸಾಧಿಸುವಂತಹ ಛಲ ಅವರಲ್ಲಿದೆ. ಪ್ರಾಯಶಃ ಆ ಸ್ಫೂರ್ತಿ, ಪ್ರೇರಣೆ ಎಲ್ಲ ಅವರ ಗುರುಗಳಾದಂತಹ ಕೆ ವಿ ಶಂಕರೇಗೌಡ ಅವರ ಪ್ರಭಾವದಿಂದ ಅವರಲ್ಲಿ ಬಂದಿರಬಹುದು. ನಿತ್ಯ ಸಚಿವ ಕೆ ವಿ ಶಂಕರಗೌಡರು ಮಹಾತ್ಮ ಗಾಂಧೀಜಿಯವರಿಂದ ಪ್ರಭಾವಿತರಾಗಿದ್ದರು, ಕುವೆಂಪು ಅವರಿಂದ ಪ್ರಭಾವಿತರಾಗಿದ್ದರು ಅನ್ನುವ ಮಾತನ್ನ ನಾವೆಲ್ಲರೂ ಕೇಳಿದ್ದೀವಿ. ನಾನು ನಂತರದ ತಲೆಮಾರು ಅಲ್ಲದೆ ಇದ್ರೂ ಕೂಡ ಬಹುತೇಕ ಒಂದು ನಡುವಿನ ತಲೆಮಾರು ಅಂತ ಹೇಳ್ಬೋದು. ಆ ತಲೆಮಾರು ಅಲ್ಲ, ಹೊಸ ತಲೆಮಾರು ಅಲ್ಲ, ಏನೂ ಗೊತ್ತಿಲ್ಲದ ತಲೆಮಾರು ಅಲ್ಲ, ಒಂದು ರೀತಿ ಮಧ್ಯದ ತಲೆಮಾರಿಗೆ ಸೇರಿದಂಥ ಆ ವಯೋಮಾನದವರು ನಾವು. ನಿರ್ಮಲಾ ಮಠಪತಿಯವರು, ನಾವೆಲ್ಲ ಆ ವಯೋಮಾನದವರು. ಪ್ರಾಯಶಃ ನಾನು ನಿರ್ಮಲಾ ಅವರಿಗಿಂತ ಸ್ವಲ್ಪ ವಯಸ್ಸಲ್ಲಿ ದೊಡ್ಡವಳು, ಒಂಚೂರು ಹೆಚ್ಚು ಕಡಿಮೆ ಆ ತಲೆಮಾರಿಗೆ ಹತ್ತಿರ ಇರ್ಬೋದು, ಆದರೆ ಆ ತಲೆಮಾರಿನಂಥ ವ್ಯಕ್ತಿಗಳಂತೂ ನಾವಲ್ಲ. ಮಹಾತ್ಮ ಗಾಂಧಿಯವರ ಅನುಯಾಯಿಗಳು, ಗಾಂಧಿವಾದಿಗಳಲ್ಲಿ ಒಂದು ಬಹಳ ವಿಶೇಷವಾದ ಗುಣ ಅಂತಂದ್ರೆ, ನಾವು ಹಳೆಗನ್ನಡದಲ್ಲಿ ಅದಟು ಅಂತೀವಿ ಒಂದು ಪದ, ಅದಟು ಅನ್ನುವಂಥ ಒಂದು ಪದ ಇದೆ. ಒಂದು ಸಾತ್ವಿಕವಾದಂಥ ಹಠ, ಅದು ಬಹಳಷ್ಟು ಜನ ಗಾಂಧಿವಾದಿಗಳಲ್ಲಿ ಇತ್ತು. ಆ, ನಮ್ಮ ಪಾಟೀಲ್ ಪುಟ್ಟಪ್ಪನವರಲ್ಲಿ ಕೂಡ ಅದೇ ಗುಣ ಇತ್ತು. ಆ ಕಾಲದ ಅನೇಕ ಗಾಂಧಿವಾದಿಗಳು ಕುಂಬಳೆ, ಕಾಸರಗೋಡು ಆ ಪ್ರದೇಶದಲ್ಲೂ ಕೂಡ ನಾನು ಹಲವರ ಹೆಸರನ್ನು ಉಲ್ಲೇಖಿಸಬಲ್ಲೆ. ಆ ರೀತಿಯ ಒಂದು ಹಠದ ಪ್ರವೃತ್ತಿ ಅನ್ನುವಂಥದ್ದು, ಆಗ್ಲೇಬೇಕು ಎಂಥದ್ದು ಅಂತ ಅನ್ನುವಂಥದ್ದು, ಮತ್ತು ನೇರವಾಗಿ ಮಾತನಾಡುವಂಥ ಗುಣ ಅದು ಕೆ ವಿ ಶಂಕರಗೌಡರಲ್ಲಿ ಕೂಡ ಇತ್ತು ಅನ್ನುವಂಥದ್ದು. ಹೇಳಿರುವಂತಹ ಸಪ್ತ ಪಾಪಗಳ ಬಗ್ಗೆ ತಿಳಿದವರಾಗಿರ್ತಾರೆ. ಸಪ್ತ ಪಾಪಗಳ ಬಗ್ಗೆ ಹೇಳ್ತಾರೆ ಗಾಂಧೀಜಿಯವರು. ಈ ಪಾಪ ಪ್ರಿನ್ಸಿಪಲ್ ಅಂತ ಅನ್ನುವಂಥದ್ದು ತತ್ವರಹಿತ ರಾಜಕೀಯ. ಒಂದು ಹಂತದಲ್ಲಿ ತತ್ವಾಧಾರಿತ ರಾಜಕೀಯ ಅನ್ನುವಂಥ ಘೋಷವಾಕ್ಯವನ್ನು ಇಟ್ಟುಕೊಂಡು ರಾಜಕಾರಣವನ್ನು ಮಾಡಿದವರಿದ್ದಾರೆ. ಕೆ ವಿ ಶಂಕರಗೌಡರದ್ದು ಅಘೋಷಿತವಾದಂಥ ತತ್ವಾಧಾರಿತ ರಾಜಕೀಯ. ಅವ್ರು ಮಾಡಿದ ರಾಜಕಾರಣ ಅನ್ನುವಂಥದ್ದು ತತ್ವಾಧಾರಿತವಾದದ್ದು. ಆ ತತ್ವದಿಂದ ಎಂದೂ ಕೂಡ ವಿಚಲಿತರಾದವರು ಅವರಲ್ಲ. ಕೆ ವಿ ಶಂಕರಗೌಡರ ಹೆಸರಿನಲ್ಲಿ ನಾಟಕೋತ್ಸವ ನಡೆಸುವಾಗ ಅದರ ಔಚಿತ್ಯ ಏನು ಅನ್ನೋದನ್ನು ಆಗಾಗಲೇ ಹೇಳಿದ್ರು ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ಜಯಪ್ರಕಾಶ್ ಗೌಡರು. ಏನು ಔಚಿತ್ಯ, ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ? ಅವರ ನಾಟಕ ಅಕಾಡೆಮಿಗೂ ಅಧ್ಯಕ್ಷರಾಗಿದ್ರು, ಲಲಿತಕಲಾ ಅಕಾಡೆಮಿಗೆ ಅಧ್ಯಕ್ಷರಾಗಿದ್ರು, ಹಾಗೂ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ರು. ಆದ್ರಿಂದ ಎಲ್ಲಾ ಕ್ಷೇತ್ರದಲ್ಲೂ ಅವರಿಗೊಂದು ಪರಿಣತಿ ಅನ್ನುವಂಥದ್ದು ಇತ್ತು. ಸ್ವತಃ ಕೃತಿಗಳನ್ನು ಬರೆದವರು, ಹಲವು ನಾಟಕಗಳನ್ನು ಬರೆದವರು, ಏಳು ನಾಟಕಗಳನ್ನು ಬರೆದವರಂತೆ ಅವರು, ಒಟ್ಟು ಏಳು ನಾಟಕಗಳು. ಅದರಲ್ಲಿ ಪಾದುಕಾ ಕಿರೀಟಿ ಅನ್ನುವಂಥ ನಾಟಕ ಪ್ರಾಯಶಃ ಅವರಿಗೆ ಭರತನ ಪಾತ್ರ ಬಹಳ ಪ್ರಭಾವ ಬೀರಿದಂಥ ಪಾತ್ರ ಆಗಿರಬೇಕು. ಅಣ್ಣನ ಪಾದುಕೆಯನ್ನೇ ಕಿರೀಟವಾಗಿ ಇಟ್ಟುಕೊಂಡು ಅದನ್ನ ಅದನ್ನು ಮೆರೆಸ್ಕೊಂಡು ಹೋದಂತಹ ಒಂದು ಗುಣ ಅವರಿಗೆ ಬಹಳ ಹೆಸರಿರ್ಬೋದು. ಹಾಗೆ ಆ ತತ್ವಾಧಾರಿತ ರಾಜ ರಾಜಕಾರಣವನ್ನು ಮಾಡ್ಕೊಂಡು ಬಂದವರು ಬೇರೆ ಬೇರೆ ಕ್ಷೇತ್ರದಲ್ಲಿ ಅವರಿಗೆ ಪರಿಣತಿ ಇದ್ದಾಗಲೂ ಕೂಡ ಒಂದು ಕ್ಷೇತ್ರವನ್ನು ಇನ್ನೊಂದು ಕ್ಷೇತ್ರಕ್ಕೆ ಅವರು ಬೆರೆಸಲಿಲ್ಲ ಅನ್ನುವಂಥದ್ದು. ಅವ್ರ ಬಗ್ಗೆ ಒಬ್ಬ ಪತ್ರಕರ್ತ ಒಂದು Girl and the dying starving girl and vulture ಅನ್ನೋ ಒಂದು ಫೋಟೋನ ತೆಗಿತಾನೆ ಸೋಮಾಲಿಯಾದಲ್ಲಿ. ಅನ್ನುವಂಥದ್ದು ಆ ಫೋಟೋನ ತಗೋತಾನೆ. ಆ ಫೋಟೋ ತಗೊಂಡ ಮೇಲೆ ಅದು ಬಹಳ ಒಳ್ಳೆಯ ಫೋಟೋ ಅಂತ ಅಂದ್ಕೊಂಡು ಅದನ್ನ ಅದಕ್ಕೆ ಪೊಲೀಸರ ಬಹುಮಾನ ಕೂಡ ಬರುತ್ತೆ. ಬಂದ ನಂತರ ಒಂದು ನಾಲ್ಕು ತಿಂಗಳಲ್ಲಿ ಅವನು ತನ್ನ ಜೀವನವನ್ನೇ ಕೊನೆಗಾಣಿಸ್ತಾನೆ. ತುಂಬಾ ಪ್ರಶ್ನೆಗಳು ಹೇಳ್ತವೆ ಆ ಅವನ ನಡೆಯ ಬಗ್ಗೆ. ಅಂತ ಹಸಿದು ಕೃಶವಾಗಿದ್ದಂತ ಮಗುವನ್ನು ಬದುಕಿಸಬಹುದಾಗಿದ್ದ ಅವನು ಆ ಫೋಟೋ ತೆಗೆಯುವ. ಅದರ ಸಂದರ್ಭದಲ್ಲಿ ಈ ಒಂದು ಕ್ಲಾಶ್ ಆಗಿರುವಂತ ಒಂದು ಮೌಲ್ಯ ಇದೆಯಲ್ಲ, ಯಾವ ಮೌಲ್ಯವನ್ನು ಅವನು ಎತ್ತಿ ಹಿಡಿಬೇಕು, ವೃತ್ತಿಪರತೆ ಮತ್ತು ಕೆ ವಿ ಶಂಕರಗೌಡರ ಆದರ್ಶ ಆ ಎಲ್ರಿಗೂ ಕೂಡ ಮಂಡ್ಯದಲ್ಲಿ ಪ್ರಾಯಶಃ ಅವರ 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 ಆದರ್ಶ ನಡೆಯುವಂತ ಎಲ್ಲರೂ ಕೂಡ ಕ್ರಾಸ್ ನಾಟಕವೂ ಆಯಿತು, ಉರಿಯ ಉಯ್ಯಾಲೆ ನಾಟಕ ಆಯಿತು, ಇವತ್ತು ಪೌರಾಣಿಕ ನಾಟಕ ಪ್ರದರ್ಶನ ಆಗಲಿಕ್ಕಿರುವಂಥದ್ದು. ಈ ಪೌರಾಣಿಕ ನಾಟಕದ ಬಗ್ಗೆ ಕೂಡ ಒಂದು ಒಂದು ತಿಂಗಳ ಹಿಂದೆ ನಯನದಲ್ಲಿ ಒಂದು ತರಬೇತಿ ವರ್ಕ್ಶಾಪ್ ನಡೆಸಿದಾಯಿತು. ಅದರಲ್ಲಿ ಪೌರಾಣಿಕ ನಾಟಕದಲ್ಲಿ ಪಾತ್ರ ಮಾಡುವಂತಹ ಕಲಾವಿದರು ಎಲ್ಲರನ್ನೂ ಕರೆಸಿ ಒಂದು ಚರ್ಚೆ ಕೂಡ ನಡೆಸಿದಾಯ್ತು. ಅದರಲ್ಲಿ ಏನಾದರೂ ಆ ರೀತಿ ಮಾಡೋದ್ರಿಂದ ಏನಾದರೂ ವಿಶೇಷ ಬದಲಾವಣೆಗಳು ಆಗ್ತವೆ ಅಂತ ಜಯಪ್ರಕಾಶ್ ಗೌಡರು ಮೂಡಲಪಾಯ ಯಕ್ಷಗಾನಕ್ಕೆ ಒಂದು ಹೊಸ ರೂಪ ಕೊಡುವ ಕಡೆ, ಅದನ್ನು ಹೆಚ್ಚು ಮುನ್ನೆಲೆಗೆ ತರುವ ಕಡೆ ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನನ್ನ ಹತ್ರ ಬಹಳ ಸಲ ಹೇಳಿದ್ದಾರೆ ಅವರು, ಕಲಾ ಕರಾವಳಿ ಯಕ್ಷಗಾನ ಕಲೆ ಆ ಯಾವ ಮಟ್ಟಕ್ಕೆ ಹೋಗಿದೆಯೋ ಅಷ್ಟರ ಮಟ್ಟಿಗೆ ಮೂಡಲಪಾಯ ಯಕ್ಷಗಾನವನ್ನು ಕೂಡ ತೆಗೆದುಕೊಂಡು ಹೋಗಿ ನಿಲ್ಲಿಸಬೇಕು ಅನ್ನುವಂಥ ಆಶಯ. ಅಲ್ಲಿ ಅಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಯಾಕಂದ್ರೆ ಅಲ್ಲಿ ಯಾವ ಯಾವ ಯಾವುದೋ ಕಾಲದಲ್ಲಿ ಪ್ರಾಯಶಃ ಒಂದು ಶತಮಾನದ ಹಿಂದೆಯೇ ಈ ಶಿಷ್ಟ ಪ್ರಕಾರಗಳೆಲ್ಲ ಒಳಗೆ ಸೇರ್ಕೊಂಡ್ಬಿಟ್ವು. ಭಾಗವತಿಗೆ ಸಂಗೀತದ ಮಟ್ಟುಗಳನ್ನೆಲ್ಲ ಅಲ್ಲಿ ಅಳವಡಿಸಿಕೊಳ್ಳುವಂಥದ್ದು, ಅದು ಅದರ ಜಾನಪದ ರೂಪವನ್ನು ಕಳೆದುಕೊಂಡು ಅದಕ್ಕೆ ಹೊಸ ಅನೇಕ ಅಂಶಗಳನ್ನು ಸೇರಿಸಿಕೊಂಡು ಹಾಗೆ ಬೆಳೀತಾ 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 ಹೋಯಿತು. ಆ ರೀತಿಯ ಬೆಳವಣಿಗೆಗೆ ಏನ್ ಕಾರಣ ಆಯಿತು ಅನ್ನೋದನ್ನು ಅಧ್ಯಯನ ಮಾಡ್ಕೊಂಡಿದ್ದಾರೆ, ಕಂಡುಕೊಂಡಿದ್ದಾರೆ ಅವರು. ಹಾಗಾಗಿ ಆ ರೀತಿಯ ಬೆಳವಣಿಗೆಯನ್ನು ಮೂಡಲಪಾಯ ಯಕ್ಷಗಾನದಲ್ಲೂ ಕೂಡ ಮಾಡಬಹುದು, ಮಾಡ್ತೀನಿ ಅನ್ನುವಂಥ ಒಂದು ಹಠವನ್ನು ತೊಟ್ಟು ನಿಂತಿದ್ದಾರೆ. ಪ್ರಾಯಶಃ ಅದು ಒಂದು ಹಂತಕ್ಕೆ ಬರೋ ತನಕ ಕೂಡ ಅವರು ವಿರಮಿಸುವುದಿಲ್ಲ, ಅದನ್ನು ಮಾಡ್ತಾ ಹೋಗ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ತರಬೇತಿ ಕಾರ್ಯಕ್ರಮದಲ್ಲೂ ಕೂಡ ಹಲವು ವಿಷಯಗಳು ಚರ್ಚೆ ಆಗಿವೆ. ನಿರ್ಮಲಾ ಮಠಪತಿ ನಮ್ಮ ಪೌರಾಣಿಕ ಯಕ್ಷಗಾನದಲ್ಲಿ ಇವತ್ತು ಗದಾಯುದ್ಧವನ್ನ ಪ್ರದರ್ಶನ ಮಾಡಿರ್ತಾರೆ. ನಮ್ಮ ನಮ್ಮಲ್ಲಿ ನಮ್ಮ ನಾಟಕ ಕಲೆ ನನಗೆ ಹೊಸತೇನೂ ಅಲ್ಲ. ಭ ನಾಟ್ಯಶಾಸ್ತ್ರವನ್ನು ಭರತ ನಾಟ್ಯಶಾಸ್ತ್ರ ಬರೆದ ಆಗಿನ ಕಾಲದಲ್ಲಿ ನಾಟ್ಯಶಾಸ್ತ್ರದ ಭಾಗವಾಗಿ ನಾಟಕ ಇದ್ದಿದ್ದು. ಹಾಗೆ ನೋಡಿದ್ರೆ ಕಾವ್ಯ ನಾಟಕ ಎರಡೂ ಕೂಡ ಬೆರೆತುಕೊಂಡೇ ಇದ್ದಿದ್ದು. ನಾಟಕ ಅನ್ನೋದು ದೃಶ್ಯ ಕಾವ್ಯ ಆಗಿರೋದ್ರಿಂದ ಕಾವ್ಯದ ಮೀಮಾಂಸೆ ಅಡಿಯಲ್ಲಿ ನಾಟಕದ ಮೀಮಾಂಸೆ ಮೀಮಾಂಸೆ ಕೂಡ ಬಂದು ಹೋಗಿದೆ. ಹಲವು ಹಳೆಯ ನಾಟಕಗಳು, ಮೃಚ್ಛಕಟಿಕ ಸಂಸ್ಕೃತ ಸಂಸ್ಕೃತದ ನಾಟಕಗಳು ಇರ್ಬೋದು, ವಿಪ್ರಲಿಂಗ ಗೋವಿಂದ ನಾಟಕ ಇರ್ಬೋದು, ಆವಾಗಿನ ನಾಟಕಗಳು ನಮ್ಮಲ್ಲಿವೆ. ಆದ್ರೆ ನಾವು ನಾಟಕ ಅಂದ ಕೂಡಲೇ ಅಂತ ಹೇಳ್ಕೊಂಡು ವಿದೇಶದ ಕಡೆ ಮುಖ ಮಾಡುವಂಥದ್ದು, ವಿದೇಶದ ಆಲೋಚನೆಗಳನ್ನು ತರುವಂಥದ್ದು, ಅದನ್ನು ವೈಭವೀಕರಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಹೋಗ್ತೀವಿ. ನಮ್ಮ ನಾಟಕವನ್ನು ಈಗ ಮೂಡಲಪಾಯ ಯಕ್ಷಗಾನವನ್ನು ಹೇಗೆ ಪುನರುಜ್ಜೀವನ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಬರ್ತಾ ಇದೆ. ಅದೇ ರೀತಿ ನಮ್ಮ ನಾಟಕಗಳನ್ನು ವಿದೇಶಗಳಲ್ಲೂ ಕೂಡ ಪ್ರತಿಪಡಿಸೋದಕ್ಕೆ ಸಾಧ್ಯವ ಅನ್ನುವಂಥ ಆಲೋಚನೆಯನ್ನು ನಾವು ಮಾಡಬೇಕಾಗಿದೆ. ಈಗ ನಾವು ಗ್ರೀಕ್ ಪುರಾಣದ ನಾಟಕಗಳನ್ನು, ನಾನು ಆ ಮಾತನ್ನು ಅವತ್ತು ಕೂಡ ಹೇಳಿದೆ, ಗ್ರೀಕ್ ಪುರಾಣದ ನಾಟಕಗಳನ್ನ, ಯೂರಿಪಿಡಿಸ್ನ ಲೀಡಿಯಾ ನಾಟಕವನ್ನ ಎಷ್ಟೊಂದು ಆಸಕ್ತಿಯಿಂದ ನೋಡ್ತೀವಿ ನಾವು, ಬಹಳಷ್ಟು ಜನ ಬಂದು ನೋಡ್ತಾರೆ. ಈಡಿಪಸ್ ನಾಟಕವನ್ನು ನೋಡ್ಬೇಕಂದ್ರೆ ಬ- ಬ- ಪ್ರೇಕ್ಷಾಗೃಹ ಕಿಕ್ಕಿರಿದು ತುಂಬಿರ್ತದೆ, ಬಹಳ ಜನ ನೋಡ್ತಾ ಇರ್ತಾರೆ. ಆದ್ರೆ ನಮ್ಮದೇ ಪುರಾಣದ ನಾಟಕಗಳು, ಈ ಪುರಾಣದ ಪಾತ್ರಗಳು ಅಷ್ಟೇ ಶಕ್ತವಾಗಿವೆ. ಗ್ರೀಕ್ ನಾಟಕಗಳಲ್ಲಿ ಗ್ರೀಕ್.